ಏನೋ ನ್ಯಾಯ ದೊರಕಬೇಕು ಅವ್ರು ನಮ್ಗೆ ಏನು ಮಾಡಂಗಿಲ್ಲ. ನಮ್ಮದು ನಾವು ಹೋರಾಟ ಮಾಡಿ ನಮ್ಗೆ ನ್ಯಾಯ ತಗುವಂತ ಪರಿಸ್ಥಿತಿ ಇವತ್ತು ರೈತರಲ್ಲಿ ಬಂದಿದೆ. ಈ ರೈತ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತಾರೆ, ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರು ಅಂದ್ರೆ ರೈತರ ದೇಶದ ಬೆನ್ನೆಲುಬು ಅಂತಾರೆ. ಆಂಬುಲೆನ್ಸ್ ಇಲ್ಲಿ ಬಂದ್ರೆ ದಾರಿ ಬಿಡ್ತಾರೆ ಸರ್. ಆಂಬುಲೆನ್ಸ್ ನಾವು ಯಾಕಂದ್ರ ಅರ್ಧ ನಮ್ಮ ರೈತರ ಮಕ್ಕಳು ಕುಂದರ್ಸ್ರಿ, ಎಲ್ಲರೂ ಸೈಲೆಂಟ್ ಆಗಿರ್ಬೇಕು ದಯವಿಟ್ಟು. ಮಾನ್ಯ ತಹಸೀಲ್ದಾರ್ ಮುಖಾಂತರ ಮನೆ ಇದು ಜಿಲ್ಲಾಧಿಕಾರಿಗೆ ಲೆಟರ್ ಕೊಡಿ, ಲೆಟರ್ ಕೊಟ್ಟಿದ್ದೀವಿ. ರೈತರ ಅಮಲಿ ಮತ್ತು ತೂಕ ರೈತರ ಹತ್ರ ಹಣ ತಗೊಳ್ಳಿ ಅಂತ ಹೇಳಿ ನಾವು ಮನವಿ ಕೊಟ್ಟಿದ್ದೀವಿ. ಆದ್ರೆ ಇಲ್ಲಿ ಕ್ರಮ ಏನ್ ಕೈಗೊಂಡ್ರ ಅನ್ನುವಂಥದ್ದು ಮಾನ್ಯ ಬಗ್ಗೆ ಹೇಳ್ಬೇಕು. ನಮ್ಮ ರೈತರು ಯಾರು ಹತ್ತಿ ಹಾಕ್ಯಾರ ಅವ್ರು ಯಾರಿಗೆ ರಿಟರ್ನ್ ರೊಕ್ಕ.
ಏಳು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ರೇಟ್ ಆಗಿತ್ತು. ಅದ್ರಾಗ ಒಂದು ಐದು ಮಂದಿ ಹಾಕ್ಯಾರ ಏಳು ಸಾವಿರದ ನಾನ್ನೂರು ರೂಪಾಯಿ. ಎಲ್ಲ ಮಾಲ್ ಒಟ್ಟ ಹೊರಗಿನೇ ಬರ್ಲಿಕತ್ತದ ಈಗ. ಈಗ ಈಗ ಇಲ್ಲಿ ಹಿಡ್ಕೊಂಡು ಈಗ ಇನ್ನೂ ರೈತ ಹೇಳಿದ್ರು ಏಳು ಸಾವಿರ ಏಳ್ನೂರು ರೂಪಾಯಿ ಹಾಕ್ಯಾರ.
ಕೊಡಲೇಬೇಕು, ಕೊಡಲೇಬೇಕು. ಸರ್ಕಾರ ರೈತರ ರೈತ ರೈತರ ಕೂಗಿದ ಸರ್ಕಾರ ಕೂಡಲೇ ಸ್ಪಂದನೆ ಮಾಡಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಪ್ಪ ಸರ್ಕಾರ, ಸರ್ಕಾರ ಬೇಕೇ ಬೇಕು, ಕೊಡಲೇಬೇಕು, ಕೊಡಲೇಬೇಕು. ಹತ್ತಿಗೆ ಬೆಂಬಲ ಬೆಲೆ ಕೊಡಲೇಬೇಕು. ಸರ್ಕಾರಪ್ಪ ಸರ್ಕಾರ, ಸರ್ಕಾರಪ್ಪ ಸರ್ಕಾರ, ಕೊಡಲೇಬೇಕು, ಕೊಡಲೇಬೇಕು. ಸರ್ಕಾರಪ್ಪ ಸರ್ಕಾರ, ಬೇಕೇ ಬೇಕು.
ಬೇಕೇ ಬೇಕು.
ಹಾ ಸರ್, ಹಾ ರೀ,
ಶಂಬರ್ ಮಾಡ್ಯಾರ್ರಿ. ನಾಲ್ಕು ನೂರು ರೂಪಾಯಿ ಪಗಾರ ಐತಿ ಹೆಣ್ಮಕ್ಳಿಗೆ.
ಹಾ,
ವರ್ಷ ಮಾಡ ಹತ್ತು ಹತ್ತು ಲಕ್ಷ ಜಮೆ ಆದ ನಮಗ. ಇವ್ರು ಆಸೆ ಬಿತ್ತಂದ್ ಹಾಕಿ ಹವಾ ಅದ ಕೂದ ಅಂತ ಯಾಕೆ ಹೋಗ್ಬೇಕ್ರಿ?
ಸರ್ಕಾರದಿಂದ ಏಳು ಸಾವಿರದ ಐದ್ನೂರ ಇಪ್ಪತ್ತೊಂದು ರೂಪಾಯಿ ದರ ನಿಗದಿ ಮಾಡಿದ್ರು. ಅದು ಹಸಿದ ಬಗ್ಗೆ ಒಂದು ತೇವಾಂಶ ಹೇಳಿದ್ರು. ಅದು ಎಂಟು ಪರ್ಸೆಂಟೇಜ್ ಐದು ಪರ್ಸೆಂಟೇಜ್ ಇದ್ದಿದ್ದು ಏನ್ ಮಾಡ್ರ ಹತ್ತು ಹನ್ನೆರಡು ಕೊಟ್ರ. ಇಲ್ಲೇರ ರೈತರು ಹಾಕ್ದವ್ರ ಹತ್ತಿ ಹಾಕ್ದವ್ರ ಐದು ಆರು ಇದ್ದಿದ್ದು ಸರ್ ಮುಂದೆ ಒಂದ್ರಿ ಸರ್, ಅದು ತೋರಿಸಿದ ನಾವು ವಿಡಿಯೋನದ ನಮ್ಮಲ್ಲಿ ಪ್ರೂಫ್ ಅದ.
ಏ ಹಾಕಿ ಹಾಕಿ ಹೊಳ ಹೊಳಸ್ಕೊಂಡು ಹೋಗತ್ರಿ. ಸೀದಾ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಈ ಹೊಳ ಹೋಗೈತೆ ಹೇಳ್ತಾರೆ ಸೀದಾ ನಮಗ್ರಿ.
ಐದು ಆರು ಇದ್ದಿದ್ದು ಏನ್ ಮಾಡ್ರಿ ಹನ್ನೆರಡು ತೋರಿಸಿರಿ ಸರ್.
ಹಂಗ ಆತ್ರಿ ಸರ.
ಹನ್ನೆರಡು ತೋರಿಸಿ ಏಳ್ ಸಾವಿರದ ಐದ್ನೂರ ಇಪ್ಪತ್ತೊಂದು ಕೂಡ ಅಮೌಂಟ್ ಎರಡ್ ಸಾವಿರದ ಐವತ್ತು, ಏಳ್ ಸಾವಿರದ ಐವತ್ತು, ಏಳ್ ಸಾವಿರದ ನೂರ ಐವತ್ತು ರೂಪಾಯಿ ಕೊಟ್ರಿ.
ನೂರ್ ನೂರ್ ರೂಪಾಯಿ ಮಾಡ್ತಾರ್ರಿ.
ಪ್ರತಿ ಕ್ವಿಂಟಲ್ ಏಟ್ ಮಾಡ್ರಿ ಏಳು ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ರೈತರ ಒಂದು ಕ್ವಿಂಟಲ್ಗೆ ಮೋಸ ಮಾಡ್ರಿ ಸರ್. ಇದ್ರ ಬಗ್ಗೆ ಏನು ಕ್ರಮ ಕೊಟ್ಟು ತೆಗೆದುಕೊಂಡ್ರಿ? ಈ ಹಮಾಲಿ ಮತ್ತು ತೂಕದ ಹೆಸರು ಹೇಳಿ ಏನು ಆ ರೊಕ್ಕ ಅದು ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರಿ ಸರ್ ಸೆಕ್ರೆಟರಿ ಸರ್, ಇಸುಡ್ತೀನಿ ಅಂತ ಹೇಳಿದ್ರಿ. ಇಲ್ಲೆಲ್ಲ ನಮ್ಮ ರೈತರು ಇದಾರೆ, ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ ಸರ್ ವಾಪಸ್. ಯಾರಿಗೆ ಕೊಟ್ರಿ ರೊಕ್ಕ?
ಏ ಕೊಟ್ಟಿಲ್ಲ ಸರ್, ಯಾರಿಗ್ ಕೊಟ್ಟಿಲ್ರಿ
ಯಾಕೆ ನೀವು ಈ ರೀತಿ ಮಾಡಿದ್ರಿ? ಅದ್ರ ಸಲುವಾಗಿ ನಾವು
ಸರ್. ಆರ್ ಆರ್ ಸಾವಿರದ ಒಂಬೈನೂರು ಲಾಸ್ಟ್ ರೇಟ್ ಹಾಕಿರ್ತಾರೆ, ಕಮ್ಮಿ ರೇಟ್ ಆರ್ ಸಾವಿರದ ಒಂಬೈನೂರು ಮ್ಯಾಗ
ಹಾ
ಸರ್. ಈಗ ಸ್ಟ್ರೈಕ್ ಮಾಡಕತ್ತಾರ, ಮತ್ತ ಈಗ ಅಟ್ಟೆ ಹಾಕ್ಲಿಕತ್ತಾರ.
ದಯವಿಟ್ಟು ಯಾರು ಮಾತಾಡಬೇಡ್ರಿ.
ಏ ಮಾಂತ, ಈಗ ಮತ್ತ ಅದೇ ರೇಟ್ ಹಾಕ್ಲಿಕತ್ತಾರ.
ಹಾ ರೀ.
ಈಗ ಅಲ್ಲಿ ನಾಲ್ಕ್ ಸಾವಿರದ ಎರಡ್ನೂರ್, ಏಳ್ ಸಾವಿರದ ನಾಲ್ಕನೂರು, ಒಂದ್ನೂರ್, ಎರಡ್ನೂರ್ ಹಾಕ್ತಾರ.
ಈಗ ಮತ್ತ ಲೆಟರ್ ಕೊಟ್ಟರು ಕೂಡ ಮತ್ತೆ ಅದು ಆರ್ ಸಾವಿರದ ಏಳ್ನೂರು ಆರ್ ಸಾವಿರದ ಎಂಟ್ನೂರು ರೂಪಾಯಿ ಎಷ್ಟೇ ಅಮೌಂಟ್ ಆಗತ್ತೆ ಸರ್.
ಮತ್ತೆ ಇಲ್ಲಿ ಸ್ಟ್ರೈಕ್ ಮಾಡಿದ್ರು ಒಣಗಿದ್ರು.
ನಾವು ಮನವಿ ಮಾನ್ಯ ಸಚಿವರಲ್ಲಿ ನಾವು ಮನವಿ ಏನ್ ಕೊಟ್ಟಿದೀವಿ, ರೈತರಿಗೆ ಅನ್ಯಾಯ ಆಗ್ತಾ ಇದೆ.
ಈ ಸದ ಅದೇ ರೇಟ್ ನೋಡ್ ನೋಡಿರ ಅಲ್ಲಿ.
ದಾಣೆ ಸರ್ ಹೊಳೆ ಹಾಕಿ ಹೋಗೋದನ್ನ ಇಲ್ಲ, ಈ ಕಡೆ ಮಾಡೋದನ್ನ ಇಲ್ಲ.
ನಾಲ್ಕುನೂರ ಐನೂರು ರೂಪಾಯಿ ಕೂಲಿ ಕೊಟ್ಟರು ಕೂಡ ಇವತ್ತು ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಇಂತ ಇವತ್ತು ಸಾಲ ಐದು ಐದು ದಿವಸದಲ್ಲಿ ಯಾಕೆ ಇವರು ಕ್ರಮ ಕೈಗೊಳ್ಳಿಲ್ಲ? ಇದ್ರಲ್ಲಿ ಏನಾದ್ರು ಹೊಂದಾಣಿಕೆ ಇದಾರ ಅನ್ನುವಂಥದ್ದು ಸ್ಪಷ್ಟವಾಗಿ ಇದು ನೀವು ಕಾನೂನು ಮುಖಾಂತರ ಅವರಿಗೆ ಕೇಳಬೇಕಾಗಿದೆ ಸರ್. ಅದು ಒಂದೇದು. ಎರಡನೇದು, ಈ ಉಳಿದ ಎಲ್ಲ ಅಡ್ತಿಗಳಲ್ಲಿ ಅದು ಬೋಟ್ ಬಂದದ ಅದು ಬಂದ ಅಂತ ಹೇಳಿ ಎರಡು ಮೂರು ಕಿಲೋ ಸೂಟ್ ತೊಳಕತ್ತಾರ. ಮತ್ತು ತೂಕದಾಗ ಐದು ಕಿಲೋ ಸಾರಿ ಐದು ಕಿಲೋ ಸೂಟ್ ತೊಳಕತ್ತಾರ.
ಕಿಲೋ ಹಾಕಿದ್ರೆ ಐದು ಕಿಲೋ ಸರ.
ಬೋಟ್ ಅದ ಅದು ಅಂತ ಹೇಳಿ ಮತ್ತೆ ರೇಟ್ನು ಕಮ್ಮಿ ಹಚ್ಚಕತ್ತಾರ.
ಏ ಚಟ.